ಇವತ್ತಿನ ಸುದ್ದಿಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ಎಲೆಕ್ಟ್ರಾನಿಕ್ ಮೀಡಿಯಾ ಪ್ರಿಂಟ್ ಮೀಡಿಯಾ ಎಲ್ಲ ಮಾಧ್ಯಮದ ಜಯನಿತ್ರಿಗೆ ಸ್ವಾಗತ ವಹಿಸುತ್ತಾ ಸೊ ಇವತ್ತಿನ ಈ ಪ್ರೆಸ್ ಕಾನ್ಫರೆನ್ಸ್ ಉದ್ದೇಶ ಏನಂದರೆ ಸೊ ಇವತ್ತು ನಮಗೆಲ್ಲ ಕೊಟ್ಟಿದ್ದಂಗೆ ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷ ಸ್ಥಾನಕ್ಕೆ ಸನ್ಮಾನ್ಯ ಗೌರವಾನ ರಮೇಶ್ ಕತ್ತಿ ಅವರು ರಜೆಯನ್ನು ಕೊಟ್ಟರು ಸೊ ಆ ಇಶ್ಯೂ ಅಲ್ಲಿ ಕೆಲವೊಂದು ಟಿ ವಿಲಿ ಅಂದರೆ ಬೇರೆ ಬೇರೆ ಥರ ಏನೋ ಬರ್ತಾ ಇದೆ ಅದಕ್ಕೆ ನಂತರ ಅವ್ರಿಗೂ ವಿಷಯ ಬರ್ತಿ ಬೇರೆ ಬೇರೆ ಥರ ಬರ್ತಿದೆ ಅದಕ್ಕೆ ಎಲ್ಲ ವಿಷಯ ಕ್ಲಿಯರ್ ಆಗಿರ್ತಾನೆ ಸೊ ಯಾಕಂದರೆ ಡಿ ಸಿ ಸಿ ಬ್ಯಾಂಕ್ ಎಲ್ಲರೂ ನಾವು ಎರಡು ಸಾವಿರದ ಇಪ್ಪತ್ತರಲ್ಲಿ ಎಲ್ಲರೂ ಬಿರಿಹರಿಸರಿ ಎಲ್ಲರೂ ಅವಿರೋಧ ಆಯ್ಕೆ ಮಾಡಿದ್ದು ಮ್ಯಾಕ್ಸಿಮಮ್ ಶೇಡನ್ನ ಅಧ್ಯಕ್ಷ ಉಪಾಧ್ಯಕ್ಷನೂ ಅವಿರೋಧ ಆಯ್ಕೆ ಮಾಡಿದ್ದೀವಿ ಈಗ ಸುಮಾರು ನಾಲ್ಕು ಸಾವಿರ ಅಧ್ಯಕ್ಷರಾಗಿ ನಡೆಸುವ ಮೊದಲು ಇನ್ನೂ ಒಂದು ವರ್ಷ ಇತ್ತು ಅದಕ್ಕೆ ಎಲ್ಲರೂ ಕೂಡ ಹತ್ರ ಚರ್ಚೆ ಆಗಿ ಯಾಕಂದ್ರೆ ಸೊ ಈಗ ಮೊದಲು ಹತ್ತು ತಾಲೂಕಿದಾಗ ಹದಿನೈದು ತಾಲೂಕಾದರು ಎಲ್ಲ ಕಡೆ ಸ್ವಲ್ಪ ಮೆಂಬರ್ಸು ಮತ್ತೊಂದು ಎಲ್ಲ ಸಮಸ್ಯೆಗಳಾಗಿಸ್ಮ್ಯಾನ್ ಹೇಳಿ ನಾ ಹೀಗಾಗಿ ಭಾಳ ಜನ ಡೈರೆಕ್ಟ್ರುಗಳು ಸಮಸ್ಯೆಗಳು ಬಂದು ಹಿಂಗಾಗಿ ನನ್ನ ಹಂಗೆ ಭಾಳ ಸಹ ಸ್ವಲ್ಪ ಇನ್ನೊಬ್ಬ ನಡೆದಿತ್ತು ಅದು ಕಡಿಗೆ ಎಲ್ಲರೂ ಬಂದು ಡೈರೆಕ್ಟ್ರು ಅದಕ್ಕೆ ಒಂದು ವರ್ಷ ಉಳ್ದೈತೆ ಇನ್ನೊಬ್ಬರನ್ನೇ ಯಾರು ಅಧ್ಯಕ್ಷ ಮಾಡಿರಿ ಅಂದ್ರೆ ಅಂತೇಳಿ ಎಲ್ಲರೂ ರಿಕ್ವೆಸ್ಟ್ ಮಾಡಿ ಅದಕ್ಕೆ ನಾವೆಲ್ಲ ರಮೇಶ್ ಕತ್ತಿ ಅವರಿಗೆ ರಿಕ್ವೆಸ್ಟ್ ಮಾಡಿದೆವು ಇನ್ನೊಂದು ಅವಧಿ ಉಳಿದೈತಿ ನಾವು ಅಧ್ಯಕ್ಷ ಸ್ಥಾನಕ್ಕೆ ಕೊಟ್ಟು ಇನ್ನೊಬ್ರಿಗೆ ಮಾಡೋಕ್ಕೆ ಅವಕಾಶ ಮಾಡಿಸ್ಕೊಡಂದಾಗ ರಮೇಶ್ ಕತ್ತಿ ಅವರು ಇಚ್ಛೆಯಿಂದ ರಾಜೀನಾಮೆ ಕೊಟ್ಟು ಇನ್ನೊಬ್ರು ಮಾಡೋಣ ಅಂತೇಳಿ ಅವಕಾಶ ಮಾಡಿಕೊಡ್ತಂತ ಇದ್ರೊಳಗೆ ಇನ್ನೇನಾಯ್ತು ಅಂದರೆ ಹದಿನಾಲ್ಕು ಜನ ಡೈರೆಕ್ಟ್ ಸೇರಿದ್ರು ಅಥವಾ ಸ್ವಲ್ಪ ನಿರ್ಣಯ ಮಾಡಿಸ್ತಾರೋ ಅದಕ್ಕೆ ಎದಿರು ರಮೇಶ್ ಕತ್ತಿ ಅವ್ರು ರಾಜೀನಾಮೆ ಕೊಟ್ಟಂತ ಹೀಗೆಲ್ಲ ಸುದ್ದಿ ಬರುತ್ತದೆ ಆ ಥರ ಏನೂ ಇಲ್ಲ ರಮೇಶ್ ಕತ್ತಿ ಅವ್ರಿಗೆದ್ರೆ ರಾಜೀನಾಮೆ ಕೊಟ್ಟರೆ ಸ್ವ ಇಚ್ಛೆಯಿಂದ ಪ್ರೀತಿಯಿಂದ ಎಲ್ಲರಿಗೂ ಹಿರಿಯರಿಗೆ ಡೈರೆಕ್ಟ್ ಗೌರವ ಕೊಟ್ಟು ರಾಜೀನ ಕೊ ಮೊನ್ನೆ ವಿಷಯದಲ್ಲಿ ವಿಷಯ ನಮಗೆ ನಮ್ಮ ಗಮನಕ್ಕೆ ಮುಖಾಂತರ ಜಿಲ್ಲೆ ಜನತೆ ಗಮನಕ್ಕೆ ತರ್ತೀನಿ ಸೊ ಈಗ ಅವರು ರಾಜೀನಾಮೆ ಕೊಟ್ಟಿರ್ತಾರೆ ಸೊ ಈಗ ಈ ಸ್ಥಾನ ಅಧ್ಯಕ್ಷ ಖಾಲಿ ಐತಿ ಸೊ ಮುಂದೆ ಅಧ್ಯಕ್ಷ ಸ್ಥಾನ ಮಾಡೋ ವಿಚಾರ ಬಂದಾಗ ಈಗ ನಾವಂದ್ರೆ ಅಕ್ಟೋಬರ್ ಎಂಟೊಳಗೆ ಅಂದರೆ ಈ ತಿಂಗಳ ಮುಗಿಯೊಳಗೆ ಹೊಸ ಅಧ್ಯಕ್ಷನೂ ಆಯ್ಕೆ ಮಾಡಿದಾಗ ವಿ ಹೊಸ ಅಧ್ಯಕ್ಷನ ಮಾಡುವಂಥ ಭಾಗ ಇದಕ್ಕೆಲ್ಲ ಹಿರಿಯರು ಅಂದ್ರೆ ಉದಾಹರಣೆಗೆ ಉಸ್ತುವಾರಿ ಸಚಿವ ಸನ್ಮಾನ್ಯ ಸತೀಶ್ ಜಾರಕೋಳಿ ಅವರು ಜಿಲ್ಲೆ ಹಿರಿಯ ಪ್ರಮುಖದಾಸನ್ ಪ್ರಭಾಕರ್ ಕೋರೆಸ್ವಾಮರ್ ಅದವರು ಪೌರಾಣಿಕ ಲಕ್ಷ್ಮಣ್ ಸವದಿ ಅವರದವರು ರಮೇಶ್ ಜಾರಕಿಹೊಳಿ ಅವರದವರು ಇವನ್ ರಮೇಶ್ ಕತ್ತಿ ಅವರು ಅಂತಾರೆ ಅವರೆಲ್ಲ ಐದು ಜನ ಸೇರಿ ಮುಂದಿನ ಅಧ್ಯಕ್ಷನ ಆಯ್ಕೆ ಮಾಡ್ತಾರೆ ಅವರು ಅಂದರೆ ಹೊಸ ಅಧ್ಯಕ್ಷನ ಅದಕ್ಕೆ ನಮ್ಮ ಪಿ ಎಕ್ಸಿಸ್ ಬ್ಯಾಂಕ್ ಇದ್ದಂಗೆ ಇಡೀ ರಾಜ್ಯದಲ್ಲೇ ನಂಬರ್ ಒನ್ ಸ್ಥಾನದಲ್ಲಿದ್ದೆ ಗೋಚಾರ ರಮೇಶ್ ಕತ್ತಿ ಅವರ ಅಧ್ಯಕ್ಷದಲ್ಲಿ ಮೂವತ್ತು ಕೋಟಿ ಲಾಭ ಮಾಡಿದ್ದು ಬ್ಯಾಂಕ್ ಬ್ಯಾಂಕ್ ಲಾಸ್ ಇಲ್ಲ ಏನೋ ಜನ ಕಟ್ಸ್ಕೊಂಬಂದರು ಮೂವತ್ತು ಕೋಟಿ ಲಾಭ ಆಗೈತಿ ಅದಕ್ಕೆ ಬ್ಯಾಂಕ್ನ ಭಾಳ ವ್ಯವಸ್ಥಿತವಾಗಿ ಭಾಳ ಚಲೋ ಇಲ್ಲಿ ಗಟ್ಟಿ ಮುಖ್ಯವಾಗಿ ನಡೆಸೋದಿರು ಅದಕ್ಕೆ ನಾವೆಲ್ಲರೂ ಡೈರೆಕ್ಟ್ರುಗಳು ಹಿರಿಯರು ವಿನಂತಿ ಮೇರೆಗೆ ಒಂದೊಂದು ಧೈರ್ಯವನ್ನ ಅಧ್ಯಕ್ಷ ಮಾಡಿದ್ರು ಟ್ವೀಟ್ ಕೊಡ್ಬೇಕಂತ ವಿನಂತಿ ಮಾಡಿದಾಗ ಇಚ್ಛೆ ಚಂದ್ರ ಅವರು ರಾಜೀನಾಮ ಪತ್ರ ಅವರ ಬ್ಯಾಂಕ್ ಗೆಳಿಸ್ರು ಅದಕ್ಕೆ ಯಾರೋ ಒತ್ತಾಯ ಮಾಡುವ ಅಥವಾ ರಮೇಶ್ ಕತ್ತಿ ಅವರು ಹೆದರ ರಾಜೀನಾಮ ಕೊಟ್ಟರೆ ದಯಮಾಡಿ ಇದಂಥ ಸಂದೇಶ ಇಲ್ಲಿ ಹೋಗುವುದು ಪ್ರಾಣಕ್ಕೆ ನಾನು ಅಧ್ಯಕ್ಷ ನಾವು ವಿನಂತಿ ಮಾಡ್ಬೋದು ಅಕ್ಟೋಬರ್ ಎಂಟ್ದು ಒಳಗಾಗಿನ ಹೊಸ ಅಧ್ಯಕ್ಷ ಮಾಡಿ ಆ ಅಧ್ಯಕ್ಷರು ಒಂದು ವರ್ಷವರೆಗೆ ಅಧ್ಯಕ್ಷಾಗಿ ಮುಂದುವರಿದ್ದಾರೆ ಅಂದರೆ ಮುಂದಿನ ನವಂಬರ್ಗೆ ಡಿ ಸಿ ಬ್ಯಾಂಕ್ ಮತ್ತು ಹೊಸ ಎಲೆಕ್ಷನ್ ಬರ್ತೈತೆ ಮುಂದಿನ ಐದು ವರ್ಷ ನೋಡ್ತೀವಿ ಅದಕ್ಕೆ ಆ ಒಂದು ವರ್ಷ ಅಧ್ಯಕ್ಷನ ಆಯ್ಕೆ ಮಾಡೋಣ ಎಲ್ಲ ಸಾಧಕವಾದ ವಿಚಾರ ಮಾಡಿ ಬ್ಯಾಂಕ್ ದೃಷ್ಟಿಯಿಂದ ಅದರ ಬ್ರ್ಯಾಂಕು ರೈತರು ಗ್ರ್ಯಾಂಟು ನೌಕರರ ದೃಷ್ಟಿಯಿಂದ ಚಲೋ ಅವ್ರು ಅಧ್ಯಕ್ಷನ ಆಯ್ಕೆ ಮಾಡೋಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ ಅದರ ಇದು ರಾಜಕೀಯ ನೆಲೆ ನಾವೆಲ್ಲರೂ ಇಲ್ಲಿ ಹದಿನಾಲ್ಕು ಜನ ಇದ್ರ ನಮ್ಮ ಅಂಗಿಯವರ ಅವ್ರು ಬಂದಿಲ್ಲ ಅವರು ಅವ್ರು ಬಿಟ್ಟು ಹದಿನಾಲ್ಕು ಜನ ಇನ್ನು ಉಳಿದ ಮೂರು ಜನ ಹದಿನೇಳು ಜನ ಅಪೇಕ್ಷ ಬ್ಯಾಂಕ್ ಸೇರಿ ಹದಿನೇಳು ಜನ ಬೋರ್ಡ್ ಆಫ್ ಡೈರೆಕ್ಟ್ರು ಎಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ನಾವು ಕೆಲಸ ಮಾಡಕತ್ತೀವಿ ಅದಕ್ಕೆ ಮುಂದಿನ ದಿನಮಾನದಲ್ಲಿ ಇಲ್ಲ ಬಿ ಸಿ ಸಿ ಬ್ಯಾಂಕ್ಸ ಇನ್ನೂ ಈ ಜಿಲ್ಲೆಯಲ್ಲಿರುವಂಥ ರೈತರಿಗೆ ಹೆಚ್ಚಿನ ಅನುಕೂಲ ಆಗೋದೃಷ್ಟಿಂದ ನಾವು ಎಲ್ಲರೂ ಕೂಡ ಏನಲ್ಲ ಐದು ಜನ ಅವ್ರ ಹಿರಿಯರು ನಾವೆಲ್ಲ ಕೂಡ ಮಾಡ್ತೀವಿ ಅದಕ್ಕೆ ದಯಮಾಡಿ ಈ ಸಂದೇಶ ಜಿಲ್ಲೆಯಲ್ಲಿ ರಮೇಶ್ ಕತ್ತೆ ಎಲ್ಲ ಇವ್ರನ್ನ ಇದು ಮಾಡೋ ಅದಕ್ಕೆ ಮಾಡಿ ಅಂತ ಈ ಸಂದೇಶ ಹೋಗೋದು ಅವ್ರು ಸ್ವ ಹೆಚ್ಚನ ಕೊಟ್ಟಿದ್ದರು ಈಗ ರಮೇಶ್ ಕತ್ತೆ ಅವರು ನಮ್ಮ ಜೊತೆಗೆ ನಾವು ಅವ್ರ ಜೊತೆಗೆ ಇದ್ವಿ ಎಲ್ಲ ಕೂಡ ಮುಂದಿನ ಅಧ್ಯಕ್ಷನ ಆಯ್ಕೆ ಮಾಡಿ ಬ್ಯಾಂಕ್ ಸುಸೂತ್ರವಾಗಿ ನಡೆಯುವಂಥ ಪ್ರಾಮಾಣಿಕ ಮಾಡ್ತೀವಿ